ಮಮ್ಮಿ, ಮಾರ್ಕ್ಸ್ ಕಾರ್ಡ್ ಬಂತು.
ಫಸ್ಟ್ ರ್ಯಾಂಕ್ ತಗೊಂಡಿದ್ದೆ, ವೆರಿ ಗುಡ್ ಮಗ್ನೆ. ಅದಿತ, ಅದು ಏನಾದಿತ್ತ ಇದು, ಇಷ್ಟೊಂದ್ ಕಡಿಮೆ ಮಾರ್ಕ್ಸ್ ತೆಗ್ದಿದ್ಯಾ?
ಮಮ್ಮಿ, ನಾನು ಎಷ್ಟೇ ಓದಿದ್ರು ನನ್ನ ತಲೆಗೆ ಹೋಯ್ತಾ ಇಲ್ಲ ಮಮ್ಮಿ. ನನಗೆ ಕಾನ್ಸಂಟ್ರೇಟೇ ಮಾಡೋಕ್ಕಾಯ್ತಲ್ಲ ಮಮ್ಮಿ.
ನಾವು ಪೇರೆಂಟ್ಸ್ ಆದವರು ಬೈಯೋದು ಹೊಡೆಯೋದು ಬಿಟ್ಟು ಅದಕ್ಕೆ ಸೊಲ್ಯೂಷನ್ ಕಂಡಿರ್ಬೇಕು. ಸೊ ಆ ಸೊಲ್ಯೂಷನ್ ಇದೆ. ವಿಡಿಯೋಸ್ ಅಲ್ಲಿ ಇದೇ the best video ಅಂತ ಹೇಳ್ಬೋದು. ಯಾಕಂದ್ರೆ ಅವ್ರನ್ನೇ ಕೇಳೋಣ ಬನ್ನಿ. ನಮಸ್ತೆ ಮ್ಯಾಮ್.
ನಮಸ್ತೆ ರಶ್ಮಿ ಅವರೇ.
So what is memory training?
So ನೀವೊಂದು ಮೂವಿ ನೋಡಿದ್ರೆ ಏನಿಲ್ಲ ಅಂದ್ರೆ ಒಂದ್ ವರ್ಷ 2 ವರ್ಷ ಆದ್ರೂ ಆ ಸ್ಟೋರಿ ಲೈನ್ ಜ್ಞಾಪಕ ಇರುತ್ತೆ. ಬಟ್ ಮಕ್ಕಳಿಗೆ ನಿನ್ನೆ ಹೇಳ್ಕೊಟ್ಟಿರೋ ಬುಕ್ ಅಲ್ಲಿರೋ ಕಂಟೆಂಟ್ ಏನು ಅಂತ ಕೇಳಿದ್ರೆ ಅದನ್ನ ರೀಕಾಲ್ ಮಾಡಕ್ಕೆ ಕಷ್ಟ ಪಡ್ತಾರೆ. ಬ್ರೈನಿನ ಭಾಷೆ ಯಾವುದು? Picture language. ನಾವು ನಮ್ಮ book full of words, text ಅಲ್ಲಿ ಇರುತ್ತೆ.
ಇಲ್ಲಿವರೆಗೂ ಎಷ್ಟು ಜನ ನಿಮ್ಮ ಹತ್ರ ಕಲ್ತು ಉತ್ತೀರ್ಣರಾಗಿದ್ದಾರೆ?
ನನ್ನ ಇದುವರೆಗೂ 10,000 people all over the world train ಮಾಡಿದೀನಿ. ಸುಮಾರು ದೇಶಗಳಿಗೆ ಟ್ರೈನ್ ಮಾಡಿದೀನಿ. ಇಂಡಿಯಾ, ಆಲ್ ಓವರ್ ಇಂಡಿಯಾ ಕೂಡ ಟ್ರೈನ್ ಮಾಡಿದೀನಿ.
ಇನ್ನು ಸಾಕಷ್ಟು ಮಾಹಿತಿ ಇವರ ಯೂಟ್ಯೂಬ್ ಚಾನೆಲ್ ನಲ್ಲಿ ಸಿಗುತ್ತೆ.
ಮೆಮೊರಿ ಸ್ಪೋರ್ಟ್ಸ್ ಅಲ್ಲಿ ನಮ್ಮ ಇನ್ಸ್ಟಿಟ್ಯೂಟ್ ಬೋಧಿವಿದ್ಯಾ ಸ್ಟ್ಯಾಂಡ್ಸ್ ಫಸ್ಟ್.
ಸೊ ಇದು ಬರೀ ಚಿಕ್ಕ ಮಕ್ಕಳಿಗಲ್ಲ, ಕಾಂಪಿಟೇಟಿವ್ ಎಕ್ಸಾಮ್ ಕೂಡ ಅಂತ ಹೇಳಿದ್ರಿ, ಏನದು?
ಅಲ್ಲಿ ಸೀನಿಯರ್ ಸಿಟಿಸನ್ಸ್ ಕೂಡ ಕಲಿತಾರೆ. ಸೊ ಬೇಸಿಕಲಿ ಬ್ರೇನ್ ಅನ್ನೋದು ಎಲ್ಲಾ ಏಜ್ ಗ್ರೂಪ್ಗೂ ಬೇಕಾಗತ್ತೆ.
ನೆನ್ಪಿಟ್ಕೋಬೇಕು, ಯಾವುದೇ ಕಂಟೆಂಟ್ನ ಹೆಂಗ್ ನೆನ್ಪಿಟ್ಕೋಬೇಕು, ಅದಕ್ಕೆಲ್ಲ ಟ್ರಿಕ್ಸ್ನ ಹೇಳ್ಕೊಟ್ರು.
ಕಲಿಯೋದು ಮುಖ್ಯ ಅಲ್ಲ, ಹೇಗೆ ಕಲಿಬೇಕು ಅನ್ನೋದು ಮುಖ್ಯ ಆಗತ್ತೆ.
ನಾವು ಓದೋ ಕಾಲದಲ್ಲಿ ಇದೆಲ್ಲ ಯಾವ್ದು ಐಡಿಯಾನೇ ಇರಲಿಲ್ಲ. ಬಟ್ ಈ ಒಂದು ವಿಡಿಯೋ ಖಂಡಿತವಾಗ್ಲೂ ಉಪಯೋಗ ಆಗುತ್ತೆ. ಇನ್ನು ಇನ್ಫಾರ್ಮೇಶನ್ಗಾಗಿ ಕೊಟ್ಟಿರುವ ನಂಬರ್ನ ಸಂಪರ್ಕಿಸಿ.